Hi hello, welcome back to my YouTube channel. ನಾನು ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮವ್ರು ಇವಾಗಷ್ಟೇ ಹೊಲದಿಂದ ಬಂದರು, ಅವರಿಗೆ ಅಂತೇಳಿ ಬಿಸಿ ಬಿಸಿ ಟೀ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಸಂಡಿಗೆ ಕರ್ದಿದ್ದೀನಿ, ಅದನ್ನು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋಬೇಕು. ನಾನು ಇವತ್ತು ಬಂದು ಸೊಪ್ಪು ಸಾರು ಜೊತೆಗೆ ರೈಸು, ಅದ್ರ ಜೊತೆಗೆ ಸ್ವಲ್ಪ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಬೇಯಿಸ್ಕೋತೀನಿ. ಆಮೇಲೆ ಸ್ವಲ್ಪ ಪಪ್ಪಾಯ ಕೂಡ ಇದೆ, ತಂದಿದ್ರು ಅಮ್ಮವರು ಮೊನ್ನೆ, ಅದು ಹಣ್ಣಾಗಿದೆ ಚೆನ್ನಾಗಿ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸೊಪ್ಪು ಸಾರು ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದನ್ನು ನೋಡೋಣ ಬನ್ನಿ. ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಎರಡು ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ರೆ ಚೆನ್ನಾಗಿರುತ್ತೆ. ಇದು ನಾನು ಕೆಂಪಾಗಿದೆ ಮೆಣಸಿನ್ಕಾಯಿ, ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಬೆರಕೆ ಸೊಪ್ಪು ಹಾಕ್ತಾಯಿದ್ದೀನಿ. ಬೆರಕೆ ಸೊಪ್ಪು ಇದು ಒಂದು ನಾಲ್ಕೈದು ಥರ ಸೊಪ್ಪಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಗೊತ್ತಾ. ಇವಾಗೆಲ್ಲ ನಮ್ಮೂರ ಕಡೆ ಎಲ್ಲ ಮಳೆ ಬೀಳ್ತಿರೋದ್ರಿಂದ ಎಲ್ಲ ಕಡೆ ಸೊಪ್ಪು ತುಂಬ ಚೆನ್ನಾಗಿ ಬರ್ತಾ ಇದೆ. ಅಮ್ಮೋರು ಒಂದಷ್ಟು ಕುಯ್ಕೊಂಬಂದಿದ್ರು, ಇವತ್ತು ಸೊಪ್ಪು ಸಾರು ಹಾ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಪೂರ್ತಿ ತುಂಬಿದೆ ಆಯಿತು ನೋಡಿ, ಫುಲ್ ಹಾಕಿದ್ದೀನಿ. ಅದು ಅದು ಇನ್ನೂ ಚೆನ್ನಾಗಿ ಬೇಯ್ದರೆ ಇನ್ನೂ ತುಂಬ ಕಡಿಮೆ ಆಗುತ್ತೆ, ಅದಂಗೆ ಜಾಸ್ತಿ ಅಂತ ಅನ್ನಿಸ್ತಾ ಇದೆ. ಸೊ ಟೊಮೊಟೊ, ಬೇಳೆಕಾಳು, ಆಮೇಲೆ ಹಸು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸೊಪ್ಪು ಮತ್ತು ಒಂದು ಏಳೆಂಟು ಬೆಳ್ಳುಳ್ಳಿ ಎಸಳು ಎಲ್ಲ ಹಾಕಿ ಇವಾಗ ಅದು ಕುದಿ ಬರ್ತಾ ಇದೆ. ಸೊ ಕುಕ್ಕರ್ ಮುಚ್ಚಳನ ಇವಾಗ ಮುಚ್ಚೋಣ. ಒಂದು ಮೂರು ವಿಸಿಲ್ ಹೊಡ್ಸ್ಕೋತೀನಿ ನಾನು ಇವಾಗ. ಮುಚ್ಚಳ ಮುಚ್ತಾ ಇದ್ದೀನಿ. ಸೊ ಇದೊಂದು ಮೂರು ವಿಸಿಲ್ ಹೊಡ್ಸ್ಕೋತೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾನಿವಾಗ ಇದಕ್ಕೆ ಒಂದು ಸ್ವಲ್ಪ ಒಂದಿಷ್ಟು ಕಾಯಿ ತುರಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ಪಕ್ಕದಲ್ಲೇ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದರ ಜೊತೆಗೆ ಕುಕ್ಕರ್ ಕೂಡ ಸೊಪ್ಪು ಬೇಯಕ್ಕೆ ಇಟ್ಟಿದ್ದೀನಲ್ಲ, ಅದು ಕೂಡ ಕೂಗ್ತಾ ಇದೆ ನೇನು. ಇದ್ರ ಜೊತೆಗೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದಾಯಿತು, ಇನ್ನೊಂದು ಕಡೆ ಬಂದು ಮೊಟ್ಟೆ ಬೇಯಿಸ್ಕೊಳಕ್ಕೆ ಇಡ್ತಾ ಇದ್ದೀನಿ. ಕೆಟಲ್ಗೆ ಹಾಕಿ ಇಡ್ತಾ ಇದ್ದೀನಿ ನಾನಿವಾಗ. ಮೊಸಪ್ಪಿನ ಸಾರಿಗೆ ರುಬ್ಬೋದಿಕ್ಕೆ ಬಂದು ಒಂದು ಹೋಳು ಅಂತಂದರೆ ಒಂದು ತೆಂಗಿನಕಾಯಿಲಿ ಅರ್ಧ ಹೋಳು ಬರುತ್ತಲ್ವ, ಅರ್ಧ ಹೋಳು ತೆಂಗಿನಕಾಯಿ ಜೊತೆಗೆ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡೆ. ಇನ್ನು ಇದು ಸೊಪ್ಪು ಹಾಕೋಣ, ಅದು ಈಗಿನ್ನೂ ವಿಜಿಲ್ ಹೋಗ್ತಾ ಇದೆ, ಸ್ವಲ್ಪ ಕುಕ್ಕರ್ ಆರಲಿ, ಅದಾದಮೇಲೆ ಸೊಪ್ಪು ಹಾಕೋಣ. ಈ ಕಡೆ ಅನ್ನ ಕೂಡ ರೆಡಿ ಆಗ್ತಾ ಇದೆ, ಇನ್ನೇನೋ ಕೂಗುತ್ತೆ. ಇಲ್ಲಿ ಮೊಟ್ಟೆ ಕೂಡ ಬೇಯಕ್ಕೆ ಇಟ್ಟಿದ್ದೆ ಅಲ್ವಾ, ಮೊಟ್ಟೆ ಕೂಡ ಬೆಂದಿದೆ. ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಅದು ತೆಗೆದು ನೀರು ಚೇಂಜ್ ಮಾಡಿ ಮೊಟ್ಟೆ ಕೂಡ ಬಿಡಿಸ್ಕೋತೀನಿ. ವಿಜಿಲ್ ಹೋಗಿದೆ ಇದು, ಇವಾಗ ವಿಜಿಲ್ ಹೋಗಿದೆ. ಹಾಂ, ಚೆನ್ನಾಗಿ ಸೊಪ್ಪಿನ್ನೂ ಆರಬೇಕು. ಇದನ್ನು ಇದನ್ನು ಒಂದು ಪಾತ್ರೆಗೆ ಸೋರು ಹಾಕೋತೀನಿ. ತುಂಬ ಉರಿ, ತುಂಬ ಸುಡ್ತಾ ಇತ್ತು ಫ್ರೆಂಡ್ಸ್, ಹಾಗಾಗಿ ಅದನ್ನು ಎಂತಿದೆ.
ಇದನ್ನು ಪೂರ್ತಿ ಹಾಗೆ ಎತ್ತು ಉಯ್ಕೊಳ್ತೀನಿ. ಇದು ಇನ್ನು ಸ್ವಲ್ಪ ಹೊತ್ತು ಆರಲಿ ಹೀಗೇನೆ, ಇದಿನ್ನು ಸ್ವಲ್ಪ ಆರಲಿ. ಯಾಕಂದರೆ ಇದೇ ಥರ ಬಿಸಿದನ್ನ ತೊಗೊಂಡೋಗ್ಬಿಟ್ಟು ಅದು ಜಾರೊಳಗಡೆ ಹಾಕೊಂಡ್ರೆ ಬೇಗ ಹೋಗ್ಬಿಡುತ್ತೆ ಅಂತೆ, ಹೋಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಹಾರಾಕ್ಬಿಟ್ಟು ಸ್ವಲ್ಪ ಅದು ಕಾಯಿ ತೆಂಗಿನ ತುರಿ ಸ್ವಲ್ಪ ಹಾಕೊಂಡ್ನಲ್ವ ಆವಾಗಲೇ, ಹಾರಾಕ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಇದು ಇವಾಗ ಚೆನ್ನಾಗಿ ಆರಿದೆ. ಇದನ್ನು ನಾನು ರುಬ್ಕೊಳ್ಳೋದಕ್ಕೆ ಅಂತೇಳಿ ಹಾಕೋತಾ ಇದ್ದೀನಿ ಮಿಕ್ಸಿಗೆ. ಇದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ತೀರಾ ನೈಸಿಗೆಲ್ಲ ಬೇಡ. ಅದ್ರ ಬದಲು ನೀವು ಅದನ್ನು ಸೌಟು ತೊಗೊಂಡು ಅಥವಾ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ರೆ ಸಾಕು. ಸ್ಮ್ಯಾಶ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನಮ್ಮ ಅಮ್ಮರಿಗೆ ಈ ಥರ ಮಾಡಿದ್ರೇ ಇಷ್ಟ ಆಗೋದು, ನಾನು ಅದಕ್ಕೆ ಹೀಗೆ ಮಾಡ್ತಿದ್ದೀನಿ. ಹಾಂ ಫ್ರೆಂಡ್ಸ್, ಈ ಥರ ಆಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ, ಈ ಥರ ಇದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಲೆಕಾಯಿ ಎಣ್ಣೆ, ಅದಾದಮೇಲೆ ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ಬೆರಕೆ ಸೊಪ್ಪಲ್ವ, ಬೆರಕೆ ಸೊಪ್ಪು ಸ್ವಲ್ಪ ಶೀತ, ಇವಾಗ ತೇವಕ್ಕೆ ನನಗೆ ಶೀತ ಆಗುತ್ತೆ, ಹಾಗಾಗಿ ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಕೂಡ ಹಾಕ್ಕೊಂಡೆ. ಇವಾಗ ಮಾಮೂಲಿ ಸಾಸಿವೆ, ಸ್ವಲ್ಪ ಒಂದೆರಡು ಕಾಳು ಜೀರಿಗೆ, ಒಗ್ಗರಣೆಗೆ ಈರುಳ್ಳಿ, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇವಾಗ ಸ್ವಲ್ಪ ಲೈಟಾಗಿ ಸ್ವಲ್ಪ ರೆಡ್ಡಿಶ್ ಆಗೋ ಥರ ಸ್ವಲ್ಪ ಅಷ್ಟೊತ್ತಿಗೆ ನಾನು ಇಲ್ಲಿ ಅದೆಲ್ಲ ಗ್ರೈಂಡ್ ಮಾಡ್ಕೊಬಂದೆ ಅಲ್ವಾ, ಹಾಗೆ ನೋಡಿಕೊಂಡು ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು. ಯಾವುದೇ ಅಡುಗೆ ಆಗಲಿ ತಳ ಹಿಡಿದ್ರೆ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ, ಅದು ನಿಜಾನೇ ಕೂಡ. ತಳ ಹಿಡಿಬಾರ್ದು ಯಾವುದಕ್ಕಾದ್ರೂ ಅಷ್ಟೇ, ನೋಡ್ಕೋತಾ ಇರ್ಬೇಕು ಅವಾಗ ಅವಾಗ. ಇವಾಗ ನಾನು ಅವಾಗಲೇ ಗ್ರೈಂಡ್ ಮಾಡ್ಕೊಬಂದೆ ಅಲ್ವಾ, ಸೊಪ್ಪು, ಸಾಂಬಾರು ಪುಡಿ, ತೆಂಗಿನಕಾಯಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ಗ್ರೈಂಡ್ ಮಾಡ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇವಾಗ. ನಾನಿವತ್ತು ಸ್ವಲ್ಪ ಗಟ್ಟಿಗೆ ಮಾಡ್ಕೋತೀನಿ, ಯಾಕಂದರೆ ಸ್ವಲ್ಪ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಎರಡು ಟೈಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೋಬೋದು. ಫ್ರೆಂಡ್ಸ್, ನಾವು ಆವಾಗಲೇ ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಇದಕ್ಕೆ ಸುರ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಅದೆಲ್ಲ ರುಬ್ಬಿರೋದು ಹಾಕ್ಕೊಂಡಿದ್ದಾಯಿತು. ಇಲ್ಲಿ ಜಾರಲ್ಲಿ ಸ್ವಲ್ಪ ಇತ್ತಲ್ಲ, ಅದಕ್ಕೆ ನಾನು ಸೊಪ್ಪನ್ನ ಬೇಯಿಸ್ಕೊಂಡಿದ್ದೆ ನೋಡಿ, ಆ ನೀರೇ ಯೂಸ್ ಮಾಡಿಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನೇ ಹಾಕೋತಾ ಇದ್ದೀನಿ.
ಮಿಕ್ಸ್ ಕೊಡ್ತಾ ಇದ್ದೀನಿ ಇವಾಗ. ಸ್ವಲ್ಪ ಇಲ್ಲ ಫ್ರೆಂಡ್ಸ್, ಇವತ್ತು ಜಾಸ್ತಿ ಆಯಿತು ಸ್ವಲ್ಪ. ಎರಡು ಟೈಮ್ಗೆ ಅಷ್ಟೇ ಸಾಕು, ಎರಡು ಟೈಮ್ ತಿನ್ನೋದೇ ಇದಾಗತ್ತೆ, ಸಾಕು, ಎರಡು ಟೈಮ್ಗಾಗತ್ತೆ. ಇದಕ್ಕಿನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತಿರುಗ್ಕೊಂಡು ಹಾಕೊಂಡ್ಬಿಡ್ತೀನಿ. ಅದಿನ್ನು ಸ್ವಲ್ಪ ಇತ್ತು, ಅದನ್ನು ತಿರುಗ್ಕೊಂಡು ಹಾಕೊಂಡ್ಬಿಟ್ಟೆ. ಅಂದರೆ ಫ್ರೆಂಡ್ಸ್, ಕೆಲವರೆಲ್ಲ ಸಾಂಬಾರು ಪುಡಿ ಇನ್ನೂ ಜಾಸ್ತಿ ಹಾಕ್ಕೊತಾರೆ. ನನಗೆ ಹೇಳಬೇಕು ಅಂದರೆ ಸೊಪ್ಪು ಸಾರಿಗೆ ಒಂದು ಒಂದು ಸ್ಪೂನ್ ಯೂಸ್ ಮಾಡ್ತೀವಲ್ಲ, ಸ್ಪೂನ್ ಅಷ್ಟು ಸಾಕು. ಒಂದು ಸ್ವಲ್ಪ ದೊಡ್ಡ ಚಮಚದಲ್ಲಿ ಅದರಲ್ಲಿ ಒಂದು ಚಮಚ, ಮುಕ್ಕಾಲು ಚಮಚ ಅಷ್ಟೇ ನಾನು ಯೂಸ್ ಮಾಡ್ಕೋತೀನಿ. ನಾನು ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಅದು ಇನ್ನೂ ಸ್ವಲ್ಪ ಮಳ್ಳಬೇಕಲ್ವಾ, ಕುದಿ ಬರಬೇಕಲ್ಲ, ಕುದಿ ಬರೋದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಇಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ ಇನ್ನು. ಅದು ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಾಕೋತೀನಿ ಅಂತ ಹೇಳಿದ್ನಲ್ಲ, ಹಾಕ್ಕೊಂಡೆ ನೋಡಿ, ಜಾಸ್ತಿನೇ ಆಗಿಬಿಡ್ತು. ಸಾಕು ಫ್ರೆಂಡ್ಸ್, ಇಷ್ಟು ಸಾಕು. ಅದು ಕುದೀತಾ ಕುದೀತಾ ಸರಿ ಹೋಗುತ್ತೆ. ಅದು ಸ್ವಲ್ಪ ತುಂಬ ಆದಂಗೆ ಅನ್ನಿಸ್ತಲ್ವಾ, ಅದು ಒಂದು ಕುದಿ ಬಂದ ತಕ್ಷಣ ಸರಿ ಹೋಗುತ್ತೆ. ಇಷ್ಟಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನೋಡೋದಕ್ಕೆ ಅದು ಫುಲ್ಲು ನಾನು ಪ್ಯೂರ್ ಅದು ಸೊಪ್ಪಿಂದನೇ ಮಾಡಿರೋದಲ್ವಾ, ಬೇರೆ ಏನೂ ಇಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್. ನೋಡಿದ್ರಲ್ವಾ, ಒಂದು ಏಳೆಂಟು ಎಸ್ ಬೆಳ್ ಎಸಳು ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ, ಒಂದಿಷ್ಟು ಒಂದು ನಮ್ಮ ಕೈಲಾಗೋಷ್ಟು ಅರ್ಧ ಹೋಳು ತೆಂಗಿನ ತುರಿ, ಒಂದು ಸ್ಪೂನ್ ಸಾಂಬಾರು ಪುಡಿ, ಇಷ್ಟೆಲ್ಲ. ಅದ್ರ ಜೊತೆಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಮೂರು ವಿಷಲ್ ಒಡಿಸ್ಕೊಳ್ಳಿ. ಒಡಿಸ್ಕೊಂಡು ಸೊಪ್ಪು ಹಾರಿದ್ಮೇಲೆ ಅದನ್ನು ಜಾರ್ಗೆ ಹಾಕಿ ಮಿಕ್ಸ್ ಮಾ ರುಬ್ ರುಬ್ಕೊಂಡು ಮಾಮೂಲಿ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ನಾವು ರುಬ್ಬಿರೋ ಅಂತಹ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದು ಸೊಪ್ಪು ಸಾಂಬಾರು. ಮೊಸೊಪ್ಪು ಅಂತಲೂ ಕೂಡ ಹೇಳ್ತಾರೆ, ಮೊಸೊಪ್ಪಿನ ಸಾರು. ಸೊಪ್ಪು ಸಾರು ಅಂದರೆ ಇದು ಇದೇ ಥರ ಬೇಯಿಸ್ಕೊಂಡು ಜಸ್ಟ್ ಅದನ್ನ ಸ್ಮ್ಯಾಶ್ ಮಾಡಿ, ಕೈಲಿ ಸ್ಮ್ಯಾಶ್ ಮಾಡ್ತಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಹೇಳಬೇಕು ಅಂದರೆ ಇದು ನಮ್ಮಮ್ಮರೆಲ್ಲ ಇದೇ ಥರ ಇಷ್ಟಪಡ್ತಾರೆ ಅವರು. ಹಾಗಾಗಿ ಮತ್ತೆ ಫ್ರೆಂಡ್ಸ್, ಇದ್ರ ಜೊತೆಗೆ ನಾವು ಸೀಗಡಿ ಅಂತ ಬರುತ್ತೆ ಗೊತ್ತಲ್ವಾ, ಗೊತ್ತಿರುತ್ತೆ ನಿಮ್ಗೆಲ್ರಿಗೂ. ಸೀಗಡಿನ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು, ಈಗ ಮಳ್ಳು ನಾವು ಒಗ್ಗರಣೆ ಹಾಕ್ತೀವಲ್ಲ ಈರುಳ್ಳಿ, ಆ ಟೈಮಲ್ಲಿ ಸೀಗಡಿ ಬಿಸಿ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಮಸಾಲೆ ಹಾಕ್ಕೊಂಡು ಒಂದು ಮಳ್ಳು ಮಳಸ್ಕೊಂಡು ತಿಂದ್ರಂತೂ ಅದು ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ಆ ಥರ ಮಾಡಿಕೊಂಡು, ಇದು ಚೆನ್ನಾಗಿರುತ್ತೆ. ನಾನು ಇವತ್ತು ಇದ್ದಿದ್ರೆ ಹಾಕ್ತಿದ್ದೆ, ಮನೇಲಿ ಖಾಲಿ ಆಗಿದೆ. ನಮ್ಮ ಮನೆಯವ್ರು ಮೊನ್ನೆ ತನ್ನಿ ಹೋಗೇ ಇಲ್ಲ, ಅವರು ಹೋಗಿದ್ದಿದ್ರೆ ತಂದ್ಕೊಟ್ಟಿರೋರು ಸಂತೆಗೆ, ಹೋಗ್ಲಿಲ್ಲ. ಸೊ ಇವತ್ತು ಇದೇ ಸಿಂಪಲ್ಲಾಗಿ ನಾರ್ಮಲ್ ಆಗೇ ಮಾಡ್ಕೊಂಡಿದ್ದೀನಿ, ಅದಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿತ್ತು ಫ್ರೆಂಡ್ಸ್. ಇವಾಗ ಒಂದು ಕಡೆ ರೈಸ್ ಕೂಡ ರೆಡಿ ಆಗಿದೆ, ಮೊಟ್ಟೆ ಕೂಡ ರೆಡಿ ಆಗಿದೆ, ಅಮ್ಮ ಪಪ್ಪಾಯ ಕೂಡ ಅದು ಸಿಪ್ಪೆ ಎರಿತಾ ಇದ್ದಾರೆ. ಅದಾದಮೇಲೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ದು ಊಟ ಆಗುತ್ತೆ. ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಬಂದಿದೆ ಸಾಂಬಾರು, ಟೇಸ್ಟ್ ಹೇಗಿದೆ ಏನು ಅಂತ.
ಹಾಂ, ಕುದಿ ಬರ್ತಾ ಇದೆ ಫ್ರೆಂಡ್ಸ್, ಕುದಿ ಬರ್ತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ, ಇನ್ನೊಂದು ಟೂ ಮಿನಿಟ್ಸು ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಬರ್ತಿದ್ದಂಗೆ ಆಫ್ ಮಾಡಿಬಿಡ್ತೀನಿ. ಇದೆಲ್ಲ ನಮ್ಮ ತೋಟಗಳಲ್ಲೇ ಬೆಳೆದಿರೋದು ಫ್ರೆಂಡ್ಸ್. ಈಗ ಮಳೆ ಅಲ್ವಾ, ಸ್ವಲ್ಪ ತುಂತುರು ಹನಿ ಎಲ್ಲ ಮಳೆ ಬರ್ತಿದೆ, ಮುಂಗಾರು ಅಲ್ವಾ ಇವಾಗ. ಮಳೆ ಚೆನ್ನಾಗಿ ಬರ್ತಿರೋದ್ರಿಂದ ಚೆನ್ನಾಗಿ ಎಲ್ಲ ಕಡೆ ಸೊಪ್ಪಂತೂ ತುಂಬ ಚೆನ್ನಾಗಿದೆ. ಈಗೊಂದು one and half two months ಹಿಂದೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿತ್ತು ನೋಡಿ, ಮಳೆನೇ ಬರ್ತಾ ಇರಲಿಲ್ಲ, ಎಲ್ಲ ಕಡೆ ನೀರಿಗೆಲ್ಲ ತೊಂದರೆ ಆಗಿತ್ತಲ್ವ. ಆ ಟೈಮಲ್ಲಂತೂ ಎಲ್ಲಿ ನೋಡಿದ್ರು ಕಲ್ಲು ಕಾಲಿಟ್ಟರೆ ಸಾಕು ಬಿಸಿ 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 ಕಲ್ಲು ಕಲ್ಲು, ಯಪ್ಪಾ ಸುಡ್ತಾಯಿತ್ತು. ಇವಾಗ ಎಲ್ಲ ತಂಪಾಗಿದೆ, ಭೂಮಿ ಕೂಡ ತಂಪಾಗಿ ಬೆಳೆಗಳು ಕೂಡ ಚೆನ್ನಾಗಿ ಆಗ್ತಾ ಇದೆ. ಯಾಕಂದ್ರೆ ಹನಿ ಬೀಳ್ತಿದೆ ಅಲ್ವಾ. ಮುಂಚೆ ಎಲ್ಲ ಮಳೆ ಬರ್ದಿರೋದ್ರಿಂದ ಏನಾಯ್ತು ಅಂದರೆ ತುಂಬ ಜನಕ್ಕೆ ಬೋರ್ ಕೂಡ ನಿಂತೇ ಹೋಗ್ಬಿಟ್ಟಿತ್ತು ಗೊತ್ತಾ. ಜಮೀನು ಅವ್ರು ವ್ಯವಸಾಯ ಮಾಡೋದಕ್ಕೆಲ್ಲ ನೀರೇ ನಿಂತೋಗ್ಬಿಡ್ತು. ಎಷ್ಟೊಂದು ಜನ ಬಿಟ್ಟೇ ಬಿಟ್ಟರು, ಅದನ್ನೆಲ್ಲ ತೆಕ್ಲು ಬಿಟ್ಟು ಅದು ಹೊಲಗಳೇನೋ ವ್ಯವಸಾಯ ಮಾಡ್ತಿಲ್ಲ. ಈಗ ಸ್ವಲ್ಪ ಹನಿ ಆಗ್ತಿರೋದ್ರಿಂದ ಪರವಾಗಿಲ್ಲ, ಅದನ್ನ ಸ್ಟಾರ್ಟ್ ಆಗಿದೆ, ಮೋಟ್ರುಗಳೆಲ್ಲ ಮಾಡ್ಕೊತಾ ಇದ್ದಾರೆ ಎಲ್ರೂ. ನಮ್ಮದು ಹಾಗೆ ಆಯಿತು ಫ್ರೆಂಡ್ಸ್. ಸ್ವಲ್ಪ ನಮ್ದು ಇವಾಗ ಹೊಸ್ದಾಗಿ ಬೋರ್ ಹಾಕ್ಸಿದ್ದು, ಈಗ ಒನ್ ಇಯರ್ ಬ್ಯಾಕ್ ಹಾಕ್ಸಿದ್ವಲ್ಲ, ಅದು ಬಂದು ಸ್ವಲ್ಪ ಯಾಕೋ ಕಡಿಮೆ ಆದಂಗೆ ಅನ್ನಿಸ್ತು. ಮಳೆ ಬಂತಲ್ಲ ಸರಿ ಹೋಯ್ತು ಇವಾಗ ನಮ್ಮದು ಕೂಡ. ಆದ್ರೂ ಹೇಳ್ಬೇಕಂದ್ರೆ ಈಗ ನಮ್ಮ ಸೈಡ್ಗೆ ಈಗ ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಸೈಡ್ ಈ ಸೈಡೆಲ್ಲ ಕಡಿಮೆನೇ, ಅಷ್ಟೊಂದೇನು ಬರ್ತಿಲ್ಲ. ಬಟ್ ಮೈಸೂರು ಸೈಡ್ ತುಂಬ ಚೆನ್ನಾಗಿ ಬರ್ತಾ ಇದೆ ಮಳೆ. ನಮ್ಮ ಸೈಡ್ ಸ್ವಲ್ಪ ಕಡಿಮೆನೇ ಅಲ್ಲಿ ಕಂಪೇರ್ ಮಾಡಿದ್ರೆ, ಯಾಕಂದ್ರೆ ಅಲ್ಲೆಲ್ಲ ಕಂಟಿನ್ಯೂಸ್ ಮಳೆ, ತುಂಬ ಪ್ರವಾಹಗಳೇನೇನೋ ಆಗಿದೆ. ಇಲ್ಲ ಆ ಥರ ಎಲ್ಲ ಏನೂ ಇಲ್ಲ, ತಕ್ಕ ಮಟ್ಟಿಗೆ ಮಳೆ ಆಗ್ತಾ ಇದೆ ಅಷ್ಟೇ. ಸೊ ನಮ್ಮದು ಸೊಪ್ಪಿನ ಸಾಂಬಾರು ರೆಡಿ ಆಯಿತು, ಮೊಸೊಪ್ಪಿನ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಇನ್ನೇನಿದ್ರು ತಟ್ಟೆಗೆ ಹಾಕೊಂಡು ಊಟ ಮಾಡೋದಷ್ಟೇ. ಪಪ್ಪಾಯ, ಅನ್ನ ಸಾಂಬಾರು, ಸಾಂಬಾರು ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಇವತ್ತಿನ ನಮ್ಮ ರಾತ್ರಿ ಊಟ ಇದಾಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.